ಮಂಡ್ಯದಲ್ಲಿ ರವಿಕುಮಾರ್ ಗಣಿಗ ಸಾರಥ್ಯದಲ್ಲಿ ಕನ್ನಡಕ್ಕಾಗಿ ಓಟ ಮಂಡ್ಯ ಮ್ಯಾರಥಾನ್ 2024 ಯಶಸ್ವಿ. 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಮಂಡ್ಯದ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗ ನೇತೃತ್ವದಲ್ಲಿ ಆಯೋಜಿಸಿದ್ದ ಮ್ಯಾರಥಾನ್ ಶ್ರೀ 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 ನಿರ್ಮಲಾನಂದನಾಥ ಸ್ವಾಮಿ, ಅವಧೂತ ವಿನಯ್ ಗುರೂಜಿ, ಡಾಲಿ ಧನಂಜಯ್, ನೀನಾಸಂ ಸತೀಶ್, ಸಪ್ತಮಿ ಗೌಡ, ಎಡಿಜಿಪಿ ಅಲೋಕ್ ಕುಮಾರ್, ಸಚಿವ ಚಲುವರಾಯಸ್ವಾಮಿ ಸೇರಿದಂತೆ ಹಲವಾರು ಗಣ್ಯರಿಂದ ಮ್ಯಾರಥಾನ್ಗೆ ಚಾಲನೆ. ಸಾಗರೋಪಾದಿಯಲ್ಲಿ ಕನ್ನಡಕ್ಕಾಗಿ ಓಡಿದ ಸಾವಿರಾರು ಕನ್ನಡಿಗರು ಅವಿಸ್ಮರಣೀಯ ಕ್ಷಣಗಳಿಗೆ ಸಾಕ್ಷಿಯಾದ ಮಂಡ್ಯ ಮ್ಯಾರಥಾನ್.
ಆಯ್ತು, ನಮ್ಮ ಗೆಳೆಯ ಫಸ್ಟ್ ಟೈಮ್ ನನ್ನ ಜೊತೆಗೆ ಮಂಡ್ಯದಲ್ಲಿ ಬರೋದಕ್ಕೆ ವೇದಿಕೆ ಹಂಚ್ಕೊಂಡ್ರೆ ನಾನು ಕಲಾವಿದ ಇಬ್ರು. ಅವ್ರ ಮದುವೆ ಆಗ್ತಾರೆ, ಒಂದು ಆಶೀರ್ವಾದ ಮಾಡ್ಬಿಡಪ್ಪ. ನನ್ನ ಮದುವೆ ಸ್ನೇಹಿತರಿದ್ದಾರೆ. ರವಿ ಗಾಣಿಗ ಅವರಿಗೆ ನಾವು ತುಂಬಾ thanks ಹೇಳಕ್ ಪರ್ಸನಲಿ, ಯಾಕೆಂದ್ರೆ ಇಷ್ಟು ಚೆನ್ನಾಗಿ ವೇದಿಕೆ ಅರೇಂಜ್ ಮಾಡಿ ಇಷ್ಟೆಲ್ಲ ಮಾಡಿ ನಮಗೆ ನಿಂತ್ಕೊಳ್ಳೋದಕ್ಕೆ ಒಂದು ಜಾಗ ಮಾಡಿಕೊಟ್ಟಿದ್ದಾರೆ. And thank you so much sir. ಏನಪ್ಪ, ಎಲ್ಲ ಆರಾಮ? ಇಡೀ ಕರ್ನಾಟಕದಲ್ಲಿ ಜಾಸ್ತಿ ಕನ್ನಡ ಮಾತಾಡೋ ಜಿಲ್ಲೆ ಯಾವ್ದು ಗೊತ್ತಾ? ನಮ್ಮ ಮಂಡ್ಯ. ಹೇಳ್ತಾರಲ್ಲ, ನಮ್ಮ ಮಂಡ್ಯ ಅಂದ್ರೆ, ನಮ್ಮ ಮಂಡ್ಯ ಜನ ಅಂದ್ರೆ ಹಂಗೆ ಇರ್ತಾರಲ್ಲ. ಏನು ಬಹುಶಃ ಕನ್ನಡ ಅಂದ್ರೆ ಉಸ್ಕೋಬೇಕಾಗುತ್ತೆ. ನಾನು ಮುಂದಿನ ಒಂದು ಅಲಂಕಾರ ಮಾಡ್ತಾ ಇದ್ದಾರೆ, ನೋಡ್ತೀರಾ? The Rise of Ashoka. Kannada, Tamil, Telugu ಮೂರು ಲ್ಯಾಂಗ್ವೇಜ್ ಬರ್ತಾ ಇದೆ. The rise of Ashoka, the rise of ಚೆನ್ನಾಗಿ ಓಡ್ರಿ, ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ, ಎಲ್ಲಿ ಚೆನ್ನಾಗಿರ್ಲಿ, ಗಟ್ಟಿಯಾಗಿರಿ. ಮಂಡ್ಯದವರು ಅಂದ್ರೆ NDA ತೋರಿಸ್ಬೇಕು ಅಂತ ಎಲ್ಲ ಕಡೆ ಹೇಳ್ತಾರೆ. ಆಯ್ತು, ಎಲ್ರಿಗೂ ಒಳ್ಳೇದಾಗ್ಲಿ, ಚೆನ್ನಾಗಿ ಓಡಿ. ಸರಿ, ಒಂದ್ ಲೈನ್ ಆಡ್ತೀನಪ್ಪ, ಅಷ್ಟು ಡೆಲ್ಲಾಗಿಲ್ಲ, ಓಕೆನಾ? ನೀವು ಆಡ್ತೀರಾ? ಏ ನಂಬಿ ಏ ನಂಬಿ ಆಗೋಯ್ತು ನನ್ನ ಬಾಳು, ಹೂಕಣ್ಣು ಕಣ್ಣು ಪ್ರೀತಿನೇ ಹಿಂಗೆ ಕಣ್ಣು. Thank you, I love you, thank you so much, thank you. ಧನ್ಯವಾದಗಳು ಸತೀಶ್ ನೀನಾಸಂ ಅವರಿಗೆ. ರವಿ ಅವರಿಗೆ ಒಂದು ಡ್ಯಾನ್ಸ್ ಮಾಡ್ತಾರೆ. ಕರ್ಬೇಕಂದ್ರೆ ಎಷ್ಟು ಮಾಸಾಗಿ ಶುರು ಮಾಡ್ಬೇಕಂದ್ರೆ ಗೊತ್ತಿರಲ್ಲ, ಒಂದು ಮಾಸ್ ಕೊಟ್ಟಿದ್ದಾರೆ, ಸಾಂಗ್ ಬಿಡುಗಡೆ ಆಗುತ್ತೆ. ಸೂಪರ್.
ಎಲ್ಲ ಹಿರಿಯರಿಗೆ, ಗುರುಗಳಿಗೆ ನಮಸ್ಕಾರ. ಇದೇ ಚೆನ್ನಾಗಿ ನಿರಂತರವಾಗಿ ಕನ್ನಡನ ಸೆಲೆಬ್ರೇಟ್ ಮಾಡ್ತಾರೆ, ಬಹಳ ಖುಷಿ ಆಗುತ್ತೆ ಕೇಳಕ್ಕೆ. ಕನ್ನಡಕ್ಕಾಗಿ ನಡೀತಾ ಇದ್ದೀರಾ, ಕನ್ನಡನೇ ಉಸಿರು ಮಾಡ್ಕೊಂಡಿದ್ದೀರಾ. ಎಲ್ರಿಗೂ ಒಳ್ಳೇದಾಗ್ಲಿ. ಕನ್ನಡ ಸಾಹಿತ್ಯ, ಕನ್ನಡ ಸಿನಿಮಾ ಎಲ್ಲದೂ ಹಿಂಗೆ ಸೆಲೆಬ್ರೇಟ್ ಮಾಡಿ. ಭಾಷೆ ಬಿಡೋರಿಗೆಲ್ಲ ತುಂಬಾ ಇಂಪಾರ್ಟೆಂಟ್. ಬರೀ ಈ ಓಟ ಅಷ್ಟೇ ಅಲ್ಲ, ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲೂ ನೀವೆಲ್ಲರೂ ಓಡಬೇಕು. ಓಡ್ತಾ ಸೇರೋದು ಮಜಾ ಅದು. ಈ ಕನ್ನಡದಲ್ಲಿ ಓಡ್ತಾ ಇದ್ರೆ ಮಜಾ, ಕೌಂಟರ್ಗಳಲ್ಲಿ ಮಜಾ ಬೇರೆ. ಅದನ್ನ ಕೇಳ್ಬೇಕಾದ್ರೆ, ಅದನ್ನ ಓಡ್ಬೇಕಾದ್ರೆ ಸಿಗೋ ಕಿಕ್ ಬೇರೆ. ಇಲ್ಲೇ ಅಚ್ಚು ಕನ್ನಡದ ದೀಪ ಆಡ್ತಿದ್ದಲ್ಲ, ಎಷ್ಟು ಚೆನ್ನಾಗಿತ್ತು ಅದು. ನಾಡ ದೀಪ ಆಡ್ತಿದ್ರು, ಎಷ್ಟು ಚೆನ್ನಾಗಿತ್ತು ಅದು. ಯಾವಾಗಲೂ ಹಿಂಗೆ ಇರಲಿ. Thank you, thank you very much. ನಾನು ಇಂಗ್ಲೀಷಲ್ಲಿ ಬರಲ್ಲ, ಕನ್ನಡದಲ್ಲಿ ಅಂತ. Thank you, thank you, thank you. ನಮ್ಮೆಲ್ಲ ನೆಚ್ಚಿನ ಗುರುಗಳ ಆಶೀರ್ವಾದದೊಂದಿಗೆ ಹಾಗೂ ನವೀನ್ ಗುರೂಜಿಯವರಿದ್ದಾರೆ, ಶಾಸಕರುಗಳಿದ್ದಾರೆ, ಅಧಿಕಾರಿಗಳಿದ್ದಾರೆ, ಎಲ್ಲ ಸಂಘ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿದ್ದಾರೆ. ನಾನೆಲ್ಲ ಪ್ರೀತಿಯ ನಮ್ಮ ಯುವಕರು, ಹಿರಿಯರು, ನನ್ನೆಲ್ಲ ತಂಗಿಯರು, ಅಣ್ಣ ತಮ್ಮಂದಿರಿದ್ದೀರಾ. ನನಗೆ ಮಂಡ್ಯದಲ್ಲಿದ್ದೀರಾ, ಎಲ್ಲಿದ್ದೀರಾ ಗೊತ್ತಾಗ್ತಾ ಇಲ್ಲ. ನಮ್ಮ ರವಿ ಗಣಿಗ ಅವರು ಈ ಹೊಸ ಕಾನ್ಸೆಪ್ಟ್ ಅನ್ನ ಪ್ರಾರಂಭ ಮಾಡಿದ್ರು. ಸಾಹಿತ್ಯ ಸಮ್ಮೇಳನಕ್ಕೆ ನಾನು ಒಂದು ವಿಶೇಷವಾದಂಥ ಹೆಜ್ಜೆಯನ್ನು ಇಡಬೇಕು. ಸ್ವಾಮೀಜಿಯವ್ರನ್ನ ಕರೆಸಿ, ರವಿ ಗುರೂಜಿ ಕರೆಸಿ, ನೀವೆಲ್ಲರ ಒಂದು ಕನ್ನಡಕ್ಕಾಗಿ ಓಡ, ಕನ್ನಡಕ್ಕಾಗಿ ಓಟ ಅಂತ ಹೇಳಿ ಒಂದು ನಾನು ಇವತ್ತು ಹಮ್ಮಿಕೊಂಡಿದ್ದೀನಿ ಅಂತ ಹೇಳಿ ಇದರಲ್ಲಿ ನಿಮ್ಮನ್ನೆಲ್ಲ ಉತ್ಸಾಹ ಪ್ರೀತಿ ನೋಡಿದ್ರೆ ಬಹುಶಃ ಮಂಡ್ಯ ಒಂದು ದೊಡ್ಡ ಬದಲಾವಣೆನೇ ತರ್ತಕ್ಕಂಥ ನಿಮ್ಮೆಲ್ಲರ ಉತ್ಸಾಹ ಇದೆ. 87ನೇ ಅಖಿಲ ಭಾರತ ಸಾಹಿತ್ಯ ಪರಿಷತ್ ಸಮ್ಮೇಳನವನ್ನ ಬಹುಶಃ 22ನೇ ತಾರೀಕು, 20, 21, 22 ನೀವೆಲ್ಲರೂ ಇದೇ ಉತ್ಸಾಹದಿಂದ ಇಡೀ ರಾಜ್ಯದ ಜನ ನೋಡಬೇಕು. ಮುಂದಿನ ದಿನ ಮಾಡುವಂಥವರು ಮಂಡ್ಯದನ್ನ ರೆಫರೆನ್ಸ್ ಇಟ್ಕೊಂಡು ಮಾಡಬೇಕು ಅಂತ ಒಂದು ಉತ್ಸಾಹದಲ್ಲಿ ನೀವೆಲ್ಲರೂ ಭಾಗವಹಿಸಿ ಎಲ್ಲ ಚಟುವಟಿಕೆಗಳಲ್ಲೂ ಭಾಗವಹಿಸ್ತಕ್ಕಂಥದ್ದು, ಎಲ್ಲ ಸಣ್ಣ ಪುಟ್ಟ ವಾಲಂಟಿಯರ್ ಆಗಿ ನೀವೆಲ್ಲರೂ ಸಹ ತೊಡಗಿಸ್ಕೊಳ್ತಕ್ಕಂಥದ್ದು. ಇವತ್ತಿನ ಓಟ ಬಹುಶಃ ನಮ್ಮ ಏನು ಆ ಜಾಗ ಇದೆ ಅಮರಾವತಿ ಮತ್ತು ಸ್ಯಾಂಟ್ರೋ ಹಾಸ್ಪಿಟಲ್ ಹಿಂಭಾಗ, ಅಲ್ಲಿವರೆಗೂ ಹೋಗಿ ನೀವೆಲ್ಲ ತಿಂಡಿ ತಿಂದು ಬರಬೇಕು. ಸ್ವಾಮೀಜಿಯವರು ಸ್ವಲ್ಪ ದೂರ ಬಂದು ಅವರು ಬೇರೆ ಕಾರ್ಯಕ್ರಮ ನಿರ್ವಹಿಸ್ತಾರೆ. ನನ್ನೆಲ್ಲ ಯುವ ಸ್ನೇಹಿತರುಗಳು ಯಾರೂ ಸಹ ಮಧ್ಯದಲ್ಲಿ ಹೋಗಬಾರ್ದು. ಈ ಎಲ್ಲ ಸಾಹಿತ್ಯ ಪರಿಷತ್ಗಿಂತ, ನಮ್ಮೆಲ್ಲರಿಗಿಂತ, ಜಿಲ್ಲಾಡಳಿತಕ್ಕಿಂತ ಹೆಚ್ಚಿನ ಜವಾಬ್ದಾರಿಯನ್ನ ನಮ್ಮ ರವಿ ಗಣಿಗ ತಗೊಂಡಾರೆ. ಅವರಿಗೆ ನನ್ನ ಅಭಿನಂದನೆಗಳನ್ನು ಹೇಳಿ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಹೇಳಿ ನನ್ನ ಮಾತು. ಕನ್ನಡಕ್ಕಾಗಿ ಕೈ ಎತ್ತಿ ಕುವೆಂಪು ಹೇಳಿದ್ರು. ಏನ್ ಹೇಳಿದ್ರು?
ಕನ್ನಡಕ್ಕಾಗಿ ಕೈ ಎತ್ತು, ನಿಮ್ಮ ತಾಯಿ ಕಲ್ಪವೃಕ್ಷವಾಗುತ್ತೆ ಅಂತ. ಇವತ್ತು ಶಿವರಾಯ ಸ್ವಾಮಿಗಳ ಮಾರ್ಗದರ್ಶನದಲ್ಲಿ, ರವಿ ಗಣಿಗ ಅವರ ನೇತೃತ್ವದಲ್ಲಿ, ಜಿಲ್ಲಾ ಆಡಳಿತದ ಒಂದು ಸಹಯೋಗದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಕನ್ನಡಕ್ಕಾಗಿ ಓಟ ಬಹಳ ಯಶಸ್ವಿಯಾಗಲಿ. ಕವಿ ಕುವೆಂಪು ಅವರು ಇನ್ನೊಂದು ಮಾತನ್ನ ಹೇಳಿದ್ರು, ಬಾರಿಸು ಕನ್ನಡ, ಕೇಳಿಸ್ತಾ ಇಲ್ಲ, ಬಾರಿಸು ಕನ್ನಡ ಓ ಕರ್ನಾಟಕ. ಯಾಕೆ ಓಟ ಬೇಕು ಗೊತ್ತಾ? ಸತ್ತಲ್ಲಿ ತಿರುವನು ಕಚ್ಚಾಡುವರನು ಹೊಟ್ಟೆಯ ಕಿಚ್ಚಿಗೆ ಒಟ್ಟಿಗೆ ಬಾಳುವ, ಒಟ್ಟಿಗೆ ಬಾಳುವ ತೆರದಲ್ಲಿ ಅರಸು. ಇವತ್ತು ಕನ್ನಡ ತಾಯಿ ನಮ್ಮೆಲ್ಲರನ್ನೂ ಕೂಡ ಅರಸಿದ್ದಾಳೆ. ನಾವೆಲ್ಲರೂ ಕೂಡ ಒಟ್ಟಿಗೆ ಬದುಕಬೇಕು, ಒಟ್ಟಿಗೆ ಓಡಬೇಕು. ಈ ಕ್ರೀಡಾಂಗಣದಲ್ಲಿ ಯಾವ್ಯಾವುದೋ ಆಟಗಳಿಗೆ ಕಾರ್ಯಕ್ರಮಗಳಾಗಿದ್ದಾವೆ, ಆದರೆ ನಮ್ಮ ಭಾಷೆಗೋಸ್ಕರ ಇಷ್ಟೊಂದು ಸಂಖ್ಯೆಯಲ್ಲಿ, ಇಷ್ಟೊಂದು ಭಕ್ತಿಯಿಂದ, ಇಷ್ಟೊಂದು ಶ್ರದ್ಧೆಯಿಂದ ಆಗಿರ್ತಕ್ಕಂಥ ಕಾರ್ಯಕ್ರಮಗಳು ವಿರಳ ಅಂತಾನೆ ಹೇಳಬೇಕು. ಅಂತಹದೊಂದು ಕಾರ್ಯಕ್ರಮ ಇಂದು ಪ್ರಾರಂಭವಾಗಿದೆ. 20ನೇ ತಾರೀಕು ಪ್ರಾರಂಭವಾಗ್ತಕ್ಕಂಥ ನಮ್ಮ ತಾಯಿ ಭಾಷೆ ಕನ್ನಡಮ್ಮನ ತೇರನ್ನ ಎಳಿತಕ್ಕಂಥ ನುಡಿಜಾತ್ರೆ ಸಾಹಿತ್ಯ ಸಮ್ಮೇಳನ ಪ್ರಾರಂಭ ಆಗುತ್ತೆ. ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ನಮ್ಮ ನುಡಿಯನ್ನು ಕಲಿಸಿದ ತಾಯಿಗೆ, ತಾಯಿ ಭುವನೇಶ್ವರಿಗೆ ನಮನಗಳನ್ನು ಸಲ್ಲಿಸೋಣ ಅಂತ ಹೇಳ್ತಾ ಈ ಓಟ ಯಶಸ್ವಿಯಾಗಲಿ. ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ತಾಯಿ ಕನ್ನಡಮ್ಮನ ತೇರನ್ನು ಎಳೆಯೋಣ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಶ್ರೀ ಗುರುದೇವ್.
ಇವತ್ತು ಇಡೀ ಊರಿಗೆ ಸಕ್ಕರೆ ಕೊಟ್ಟ ಸಕ್ಕರೆ ಮನಸ್ಸಿನ ಮಂಡ್ಯದವರಿಗೆ ನಮಸ್ಕಾರ ಮಾಡ್ತಾ, ಮತ್ತೆ ಸ್ವಾಮೀಜಿಗೆ ನಮಸ್ಕಾರ ಮಾಡ್ತಾ, ಈ ದೊಡ್ಡ ಹೊಸ ಪ್ರಯೋಗ ಮಾಡಿದ ರವಿ ಅವರಿಗೆ, ಮತ್ತೆ ನಮ್ಮ ಚೆಲುವನಾರಾಯಣ ಅವರಿಗೆ, ಸ್ವಾಮೀಜಿಗೆ, ಮತ್ತೆ ಚಂದ್ರು, ಮತ್ತೆ ಇಲ್ಲಿದ್ದ ಎಲ್ಲ ಗಣ್ಯರಿಗೆ ಶುಭಾಶಯವನ್ನ ಕೋರ್ತಾ, ಇಷ್ಟು ಜನ ಕನ್ನಡಕ್ಕಾಗಿ ಒಟ್ಟು ಸೇರಿದ್ದೀರಿ, ಕನ್ನಡ ಇನ್ನು ಅಳದಿಲ್ಲ ಉಳಿದಿದೆ ಅನ್ಲಿಕ್ಕೆ ಈ ಮಂಡ್ಯ ಸಾಕ್ಷಿ ಆಗ್ಲಿ ಅಂತ ಹೇಳಿ, ಅದರ ಜೊತೆಗೆ ಬರೀ ನಾವು ಕ್ಲಾಪ್ಸ್ ಹೊಡೆದ್ರೆ ಆಗಲ್ಲ, ಧ್ವಜ ಹಿಡ್ಕೊಂಡು ತಿರುಗಿದ್ರೆ ಆಗಲ್ಲ. ನಮ್ಮ ನೆಲ, ಜಲ, ಭಾಷೆ ಈ ಮೂರನ್ನು ಉಳಿಸ್ಬೇಕಾಗಿದ್ದು ನಮ್ಮೆಲ್ಲರ ಓಟಿನಷ್ಟೇ ರೆಸ್ಪಾನ್ಸಿಬಿಲಿಟಿ. ಹಾಗಾಗಿ ಎಲ್ಲರೂ ಜಾಸ್ತಿ ಭಾಷೆ ಬೆಳಿಲಿಕ್ಕೆ ಕಾರಣ ಇಲ್ಲೇ ನಮ್ಮ ಕಾಂತಾರ ಮೂವಿಯ ಹೀರೋಯಿನ್ ಇದ್ದಾರೆ, ಡಾಲಿ ಅವರಿದ್ದಾರೆ, ಮತ್ತೆ ನಮ್ಮ ಸತೀಶ್ ಇದ್ದಾರೆ. ನಾವೆಲ್ಲ ಚಿತ್ರರಂಗವನ್ನು ಬೆಳೆಸಿದ್ರೆ ಇಡೀ ಜಗತ್ತಲ್ಲಿ ನಮ್ಮ ಭಾಷೆ ಎಲ್ಲ ಕಡೆಯೂ ಬೆಳೆಯುತ್ತೆ. ಸೊ ಕಲೆಯೊಂದಿಗೆ ಕನ್ನಡವನ್ನ ಬೆಳೆಸಿ, ಕನ್ನಡಕ್ಕೋಗಿ ಓಡೋದ್ರ ಜೊತೆಗೆ ಅದಕ್ಕೋಸ್ಕರ ಬಾಳೋಣ ಅಂತ ಹೇಳ್ತಾ ನನ್ನ ಮಾತು.
ಧನ್ಯವಾದಗಳು.
ಹಿರಿಯ
ಮತ್ತೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಲ್ಲಿ ಗೌರವದ ನಮನಗಳನ್ನು ಸಲ್ಲಿಸ್ತಾ, ಇವತ್ತಿನ ಕನ್ನಡದ ಓಟ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಯಶಸ್ಸಿನ ಓಟವಾಗಿದೆ ಅಂತಕ್ಕಂತಹದ್ದು. 20, 21, 22, 3 ದಿನ ಕನ್ನಡದ ಹಬ್ಬವನ್ನು ನಾವು ಇಲ್ಲಿ ಆಚರಿಸ್ತಾ ಇದ್ದೇವೆ. ತಾವೆಲ್ಲರೂ ಸಹಿತ ಬರಬೇಕು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮಂಡ್ಯದ ಅಸ್ಮಿತೆಯನ್ನ, ಮಂಡ್ಯದ ಗುರುತನ್ನ, ಮಂಡ್ಯದ ಕನ್ನಡದ ಹಿರಿಮೆಯನ್ನ, ಮಂಡ್ಯದ ಕನ್ನಡದ ಅಭಿಮಾನವನ್ನ ಎಲ್ಲರೂ ತೋರಿಸಬೇಕು ಅಂತ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಎಲ್ಲರಲ್ಲೂ ಸಹಿತ ಆಹ್ವಾನವನ್ನು ಕೊಡ್ತಾ ಇದ್ದೇನೆ. ನಮ್ಮ ನಿಮ್ಮ ಭೇಟಿ 20ನೇ ತಾರೀಕಿಗೆ ನಮ್ಮ ಅಮರಾವತಿ ಹೋಟೆಲ್ ಮುಂದ್ಗಡೆ ಇರ್ತಕ್ಕಂಥ ವೇದಿಕೆಯಲ್ಲಿ, ಅದು ನಾಲ್ವಡಿ ಕೃಷ್ಣರಾಜ ಒಡೆಯರವರ ವೇದಿಕೆ ಮತ್ತು ಮಹಾರಾಣಿಯವರ ವೇದಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.